ಹತ್ತು ಲಕ್ಷ ನಿಮ್ಮ ಜೀವನವನ್ನ ಬದಲಾಯಿಸುತ್ತದೆ. ನಿಮ್ಮ ಗುರಿ ಹತ್ತು ಲಕ್ಷಕ್ಕೆ. ಸೊ ಹತ್ತು ಲಕ್ಷ ಇದ್ರೆ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ ಈ ಹತ್ತು ಲಕ್ಷ. ನೋಡೋಣ ಏನು ಅಂತೇಳಿ, ನಿಮ್ಮ ಹತ್ತು ಲಕ್ಷ ನಿಮ್ಮ ಜೀವನವನ್ನ ಹೆಂಗೆ ಬದಲಾಯಿಸುತ್ತೆ ಅಂತೇಳಿ. ಸೊ ಅದಕ್ಕಿಂತ ಮುಂಚೆ ನೆಟ್ವರ್ತ್ ಅಂತ ಏನಂತ ತಿಳ್ಕೊಳ್ಳೋಣ, ಓಕೆನಾ? ನೆಟ್ವರ್ತ್, ಸೊ ನೆಟ್ವರ್ತ್ ಅಂತ ಕೇಳ್ತಲ್ಲ, ಏನು ನಿಮ್ಮ ನೆಟ್ವರ್ತ್ ಅಂತ. ಸೊ ಅದ ನೆಟ್ವರ್ತ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಅಸೆಟ್ ಮೈನಸ್ ಲಯಬಿಲಿಟಿನೇ ನೆಟ್ವರ್ತ್ ಅಂತಾರೆ, ಓಕೆನಾ? ಅಸೆಟ್ ಮೈನಸ್ ಲಯಬಿಲಿಟಿ ಅಂದ್ರೆ ಅಸೆಟ್ ಅಂದ್ರೆ ಏನು? investment ಆಗಿರ್ಬೋದು, ಬ್ಯಾಂಕ್ ಬ್ಯಾಲೆನ್ಸ್ ಆಗಿರ್ಬೋದು, ರಿಯಲ್ ಎಸ್ಟೇಟ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಎಕ್ಸೆಟ್ರಾ, ಇದನ್ನ ಅಸೆಟ್ ಅಂತಾರೆ. ಲಯಬಿಲಿಟೀಸ್ ಅಂದ್ರೆ ಏನು? ಲೋನು, ಕ್ರೆಡಿಟ್ ಕಾರ್ಡ್ ಬಿಲ್ಸು, ಮತ್ತೆ ಬೇರೆ ಬೇರೆ ಏನಾದ್ರು ಬಿಲ್ಸ್ ಕಟ್ಟಬೇಕಾಗುತ್ತೆ, ಎಕ್ಸೆಟ್ರಾ, ಇದನ್ನೆಲ್ಲ ಲಯಬಿಲಿಟಿ ಅಂತ ಕರೀತಾರೆ. ಖರ್ಚನ್ನೆಲ್ಲ ಲಯಬಿಲಿಟೀಸ್ ಅಂತ ಕರೀತಾರೆ. So asset minus liability is equal to net worth. ಇವಾಗ ಒಂದು ಉದಾಹರಣೆ ಮುಖಾಂತರ ನೋಡೋಣ ಅಸೆಟ್ ಮೈನಸ್ ಲಯಬಿಲಿಟಿ ಅಂದ್ರೆ ಏನು ಅಂತೇಳಿ. ಎಕ್ಸಾಂಪಲ್ ಇವಾಗ ರಾಜ್ ಮತ್ತೆ ರಮೇಶ್ ತಗೋಣ. ಸೊ ಈಗ ರಾಜ್ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಬಂದು ಹನ್ನೆರಡು ಲಕ್ಷ ಇರುತ್ತೆ, ಮತ್ತೆ ಲೋನ್ ಬಂದು ಮೂರು ಲಕ್ಷ ಇರುತ್ತೆ. ಸೊ ಬ್ಯಾಂಕ್ ಬ್ಯಾಲೆನ್ಸ್ ಹನ್ನೆರಡು ಲಕ್ಷ, ಲೋನ್ ಮೂರು ಲಕ್ಷ ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ? ಒಂಬತ್ತು ಲಕ್ಷ ನೆಟ್ವರ್ತ್. ಸೊ ರಾಜದು ನೆಟ್ವರ್ತ್ ಬಂದು ಒಂಬತ್ತು ಲಕ್ಷ, ಓಕೆನಾ? ಸೊ ಅದೇ ರಮೇಶ್ ನೋಡೋಣ. ರಮೇಶ್ದು ಬ್ಯಾಂಕ್ ಬ್ಯಾಲೆನ್ಸ್ ಬಂದು ಹತ್ತು ಲಕ್ಷ, ಮತ್ತೆ ಒಂದೊಂದು ಮನೆ ಇರುತ್ತೆ, ಇಲ್ಲ ಫ್ಲಾಟ್ ಇರುತ್ತೆ, ಅದೊಂದು ಹತ್ತು ಲಕ್ಷ, ಮತ್ತೆ ಹೋಮ್ ಲೋನ್ ಒಂದು ಇರುತ್ತೆ, ಅದೊಂದು ಒಂಬತ್ತು ಲಕ್ಷ, ಮತ್ತೆ ಕಾರ್ ಲೋನ್ ಒಂದು ಹದಿನೈದು ಲಕ್ಷ ಇದೆ. ಸೊ ಇವಾಗ ಅದ್ರಲ್ಲಿ ಅಸೆಟ್ ಯಾವುದು? ಅಸೆಟ್ ಅಂದ್ರೆ ಯಾವ್ದಾದ್ರು ಬರುತ್ತೆ ನೋಡೋಣ. ಅಸೆಟ್ ಎಷ್ಟಿದೆ ಮಾತ್ರ ಅಂದ್ರೆ ಇಪ್ಪತ್ತು ಲಕ್ಷ ಅಸೆಟ್ ಅಂದ್ರೆ ಬ್ಯಾಂಕ್ ಬ್ಯಾಲೆನ್ಸ್, ಫ್ಲಾಟ್, ಒಂದು ಹೋಮ್ ಮನೆ ಇದೆ, ಎರಡು ಸೇರಿ ಅಸೆಟ್ ಆಯ್ತು, ಇಪ್ಪತ್ತು ಲಕ್ಷ ಅಸೆಟ್. ಮತ್ತೆ ಲೋನು ಲೋನ್ ಒಂದು ಇಪ್ಪತ್ತು, ಇದೆರಡು ಸೇರಿ ಎರಡು ಲೋನು, ಸೊ ಅದು ಲಯಬಿಲಿಟಿ. ಸೊ ಎಲ್ಲ ಮಾಡಿದ್ರೆ ನೆಟ್ವರ್ತ್ ಬಂದು ಮೈನಸ್ ಫೋರ್ ಲ್ಯಾಕ್ ಇದೆ ರಮೇಶ್ದು ನೆಟ್ವರ್ತ್, ಓಕೆನಾ? ಒಂದು ಪಾಸಿಟಿವ್ ನೆಟ್ವರ್ತ್ ಇದೆ, ಇದು ನಮ್ಮ ನೆಗೆಟಿವ್ ನೆಟ್ವರ್ತ್ ಇದೆ, ಓಕೆನಾ? ಇದು ಗಮನಿಸ್ಬೇಕು ನೀವು. ಸೊ ನೆಗೆಟಿವ್ ನೆಗೆಟಿವ್ ನೆಟ್ವರ್ತ್, ನಾನು ಯಾವಾಗ ಮಾತಾಡ್ತಾ ಇರೋದು ಬಂದು ಪಾಸಿಟಿವ್ ನೆಟ್ವರ್ಕ್ ನೆಟ್ವರ್ತ್ ಅಂದ್ರೆ ಹತ್ತು lakh change your life. ನಿಮ್ಮ ಹತ್ತು ಲಕ್ಷ ನಿಮ್ಮ ಲೈಫ್ನೇ ಚೇಂಜ್ ಮಾಡುತ್ತೆ. ಸೊ ನಿಮ್ಮ ಹತ್ತು ಲಕ್ಷ ಇದ್ರೆ ಏನಪ್ಪ, ಏನು ಸಾಧನೆ ಮಾಡ್ಬೋದು ಅಂದ್ರೆ ಏನು ಹೇಳ್ತೀನಿ ನೋಡಿ. ನಿಮ್ಮ ಸೈಕಾಲಜಿ ಮೈಲ್ ಸ್ಟೋನ್ ಆಗುತ್ತೆ, ನಿಮ್ಮ ಸೈಕಾಲಜಿನೇ ಚೇಂಜ್ ಆಗುತ್ತೆ. ನಿಮ್ಮ ಹತ್ರ ಒಂದು ಹತ್ತು ಲಕ್ಷ investment ಅಥವಾ ಕ್ಯಾಶ್ ಏನಾದ್ರು ಇದೆ, ನಿಮ್ಮ ಸೈಕಾಲಜಿನೇ ಚೇಂಜ್ ಆಗುತ್ತೆ, ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಸೊ ನನ್ನ ಹತ್ರ ಇಷ್ಟು ದುಡ್ಡಿದೆಯಪ್ಪ, ನನಗೆ ಈಗ ಒಂಥರ ಒಂದು ನಂಬಿಕೆ, ಜೀವನದಲ್ಲಿ ಒಂದು ನಂಬಿಕೆ, ನನ್ನ ನಾನು ಏ ಬಿಡ, ನನಗೆ ಹತ್ರ ಏನು ಸೂಪರ್ ಆಗಿದೆ, ನನ್ನ ಹತ್ತು ಲಕ್ಷ ಇದೆ, ಏನು ಬೇಕಾದ್ರೂ ಜಾಲಿಯಾಗಿರ್ತೀನಿ ಜಾಲಿಯಾಗಿರ್ತೀನಿ ಅನ್ನೋದಕ್ಕಿಂತ ಒಂಥರ ಕಾನ್ಫಿಡೆನ್ಸ್ ಇರುತ್ತೆ, ಮುಂದೆ ಪಾಸಿಟಿವ್ ಅಲ್ಲಿ ನೀವು ಕೆಲಸ ಮಾಡ್ತಿರ್ತೀರಾ, ಓಕೆನಾ? ಮತ್ತೆ ಇನ್ನೊಂದು, ನೀವು ಫಸ್ಟ್ ಹತ್ತು ಲಕ್ಷ ಕುಡಿಕೋದು ನಿಜವಾಗ್ಲೂ ತುಂಬಾ ಕಷ್ಟ. ಅದನ್ನ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೆಕ್ಸ್ಟ್ ಆಟೋ ಮಲ್ಟಿಪ್ಲೈ, ಇವಾಗ ಹತ್ತು ಲಕ್ಷ ಸೇರ್ಸೋದು ಸೇರ್ಸ್ಬಿಡ್ತೀರಾ, ಸೇರ್ಸಾದ್ಮೇಲೆ ನಿಮ್ಗೆ ನಿಜವಾದ ಮ್ಯಾಜಿಕ್ ನಡೆಯೋದು, ಓಕೆನಾ? ಹತ್ತು ಲಕ್ಷ ಆದ್ಮೇಲೆ ಅದನ್ನ ಮಲ್ಟಿಪ್ಲೈ ಮಾಡೋದು ತುಂಬಾ ಈಸಿ ಆಗ್ಬಿಡುತ್ತೆ, ಓಕೆನಾ? ಸೊ ಒಂದು ಕ್ವಶನ್ ಇರ್ಬೋದು, ಸರ್ ನಾನು ಒಂದ್ ಲಕ್ಷ ಕ್ಯಾಶ್ ಇಟ್ಕೊಂಡಿದ್ದೀನಿ, ಪಾಸಿಟಿವ್ ನೆಟ್ವರ್ಕ್ ಅಂತ, ಓಕೆನಾ? ಒಂದ್ ಲಕ್ಷ ಕ್ಯಾಶ್ ಇಟ್ಕೊಂಡಿದ್ದೀನಿ, ಸೊ ಇದು ಫಾಸ್ಟ್ ಆಗಿ ಗ್ರೋ ಮಾಡೋದು ಹೆಂಗೆ ಸರ್ ಅಂತ ನೋಡೋಣ. ಇವಾಗ ಒಂದು ಎಕ್ಸಾಂಪಲ್ ಹೇಳ್ತಾ ಇದೀನಿ ನಿಮಗೆ. ಇವಾಗ ಫೋಟೋಗ್ರಫಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ ವಿನೋದ್ ಮತ್ತೆ ಆಕಾಶ್, ಇಬ್ರು ಒಂದೇ ಬಿಸ್ನೆಸ್. ಬಟ್ ವಿನೋದ್ ಹತ್ರ ಬಂದು ಒಂದು ಹದಿನೈದು ಸಾವಿರ ಕ್ಯಾಮ್ರಾ ಇರುತ್ತೆ, ದುಡ್ಡಿರಲ್ಲ ಅವನ ಹತ್ರ, ಬರೀ ಕ್ಯಾಮ್ರಾ ಮಾತ್ರ, ದುಡ್ಡಿರಲ್ಲ, ಕ್ಯಾಶ್ ಇರಲ್ಲ, ಓಕೆನಾ? ಅದೇ ಆಕಾಶ್ ಹತ್ರ ಅವನ ಹತ್ರ ಕ್ಯಾಶ್ ಇರುತ್ತೆ ಅನ್ಕೊಳ್ಳಿ, ಒಂದ್ ಲಕ್ಷ ಹತ್ತು ಲಕ್ಷ ಎಷ್ಟು ಕ್ಯಾಶ್ ಇರುತ್ತೆ, ಕ್ಯಾಶ್ ಆರ್ investment ಇರುತ್ತೆ. ಮತ್ತೆ ಅವನ ಹತ್ರ ಕ್ಯಾಮ್ರಾ ಇರುತ್ತೆ, ಡ್ರೋನ್ ಇರುತ್ತೆ, ಎಡಿಟಿಂಗ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇರುತ್ತೆ, I mean ಎಲ್ಲ ಅವ್ನಿಗೆ ಏನು ಬಿಸ್ನೆಸ್ ಬೇಕೋ ಎಲ್ಲ ತಗೊಂತಾ ಇರ್ತಾನೆ. ಯಾಕಂದ್ರೆ ಹತ್ರ ಕ್ಯಾಶ್ ಪಾಸಿಟಿವ್ ಕ್ಯಾಶ್ ಫ್ಲೋ ಇರುತ್ತೆ, ತುಂಬಾ ದುಡ್ಡು ಇರುತ್ತೆ, ಬಿಸ್ನೆಸ್ ಏನು ಬೇಕೋ ತಂದು ಹಾಕೊಂತಾನೆ. ಸೊ ಈ ಆಕಾಶ್. ಸೊ ಇವಾಗ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದ್ರೆ ಕಸ್ಟಮರ್ ಯಾರು ಯಾರ ಹತ್ರ ಹೋಗ್ತಾರೆ? ಆಕಾಶ ಹತ್ರ ಹೋಗ್ತಾರೆ. ಸೊ ಈ ಕಸ್ಟಮರ್ ಎಲ್ಲ ಆಕಾಶ ಹತ್ರ ಹೋದ್ರೆ ಬಿಸ್ನೆಸ್ ಆಕಾಶಕ್ಕೆ ತಂದು ಜಾಸ್ತಿ ಆಗೋದು. ಸೊ ಅದೇ ಕ್ಯಾಶ್ ಇಲ್ಲ ಅಂತ ಹೇಳಿದ್ರೆ ವಿನೋದ್ ಹತ್ರ ನಾನು ಅವನು ಎಕ್ವಿಪ್ಮೆಂಟ್ಸ್ ತರಕ್ಕೂ ಕಾಸಿರಲ್ಲ, ಏನಕ್ಕೂ ಕಾಸಿರಲ್ಲ. ಸೊ ಅವನ ಬಿಸ್ನೆಸ್ ಡಲ್ ಆಗಿ ಹೋಗುತ್ತೆ. ಸೊ ಆಕಾಶ್ ಬಿಸ್ನೆಸ್ ಅಲ್ಲಿ ಗೆಲ್ತಾನೆ, ಓಕೆನಾ? ಸೊ ಅದಕ್ಕೆ ಹೇಳೋದು, ಕ್ಯಾಶ್ ನಿಮ್ಮ ಹತ್ರ ಕಮ್ಮಿ ಇದ್ರೆ ನೀವು ಸೀರಿಯಸ್ ಆಗಿ investment ಮಾಡಲ್ಲ ಅಥವಾ ಬಿಸ್ನೆಸ್ ಮಾಡಲ್ಲ. ದುಡ್ಡು ಕಮ್ಮಿ ಇದೆ ಯಾವುದು ಅದರ ಒಂದು ಇನ್ವೆಸ್ಟ್ ಮಾಡೋಣ, ಏನೋ ಒಂದು ಬಿಸ್ನೆಸ್ ಮಾಡೋಣ ಅಂತ ಏನು ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳಲ್ಲ. ಅದೇ ನಿಮ್ಮ ಹತ್ರ ಹತ್ತು ಲಕ್ಷ ಇದೆ ಅಂತ ಹೇಳಿದ್ರೆ ನೀವು ಸೀರಿಯಸ್ ಬಿಸ್ನೆಸ್ ಮಾಡ್ತೀರಾ. ಸೊ ಈ ದುಡ್ಡಿದೆಯಪ್ಪ, ಇದನ್ನ ಹೆಂಗೆ ಸೇಫ್ ಆಗಿ ಇನ್ವೆಸ್ಟ್ ಮಾಡೋದು ಹೆಂಗೆ, ಎಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ರಿಟರ್ನ್ ಬರುತ್ತೆ, ಮತ್ತೆ ಎಲ್ಲಿ ಏನು ಬಿಸ್ನೆಸ್ ಮಾಡಿದ್ರೆ ಜಾಸ್ತಿ ದುಡ್ಡು ಮಾಡ್ಬೋದು ಅಂತ ಒಂದು ಸೀರಿಯಸ್ನೆಸ್ ಇರುತ್ತೆ, ಓಕೆನಾ? So that is the power of ten lakh and ನೀವು ಸೀರಿಯಸ್ ಆಗಿ ತಗೊಂತಾರೆ ದುಡ್ಡು ಜಾಸ್ತಿ ಇದ್ರೆ, ಓಕೆನಾ? ಇವಾಗ mental benefit of saving ten lakh. So mental benefit ಏನಿರುತ್ತೆ ನಿಮಗೆ? ಮೆಂಟಲ್ ಬೆನಿಫಿಟ್ ಹತ್ತು ಲಕ್ಷ ಇರೋದ್ರಿಂದ ಅಂತ ನೋಡೋಣ. Freedom from just surviving, freedom from just surviving. ನಿಮ್ಮ ಹತ್ರ ಹತ್ತು ಲಕ್ಷ ಇದ್ರೆ ಟಾಕ್ಸಿಕ್ ಜಾಬ್ ಅಂದರೆ ತುಂಬ ಕಷ್ಟ ಇರೋ ಕೆಲಸಗಳಲ್ಲೇ ಒದ್ದಾಡ್ತಾ ಇರ್ತೀರಾ. ಬೆಳಿಗ್ಗೆ ಒಂಬತ್ತು ಒಂಬತ್ತು ಗಂಟೆಗೆ ಹೋಗಿ ರಾತ್ರಿ ಎಂಟು ಗಂಟೆ ಹತ್ತು ಗಂಟೆ ಆಗುತ್ತೆ ಮನೆಗೆ ಬರೋದು. ಸೊ ನಿಮ್ಮ ಹತ್ರ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ನೀವು ಯಾವುದೋ ಒಂದು ಕೆಲಸ ಒದ್ದಾಡ್ತಾ ಇರ್ತೀರಾ. ಸೊ ಅದಕ್ಕೆ ಏನು ಹೇಳ್ತಾ ಇರೋದು, ನಿಮ್ಮ ಈ ಟಾಕ್ಸಿಕ್ ಜಾಬಿಂದ ಹೊರಗಡೆ ಬರ್ಬೋದು ನಿಮ್ಮ ನಿಮ್ಮ ಹತ್ರ ಒಂದು ಹತ್ತು ಲಕ್ಷ investment ಅಥವಾ ಕ್ಯಾಶ್ ಇದ್ರೆ. ಯಾಕೆ ಅಂತ ಹೇಳಿದ್ರೆ ಆ ಜಾಬಿಂದ ಜಾಬ್ ಹುಡ್ಕೊಂಡು ಹೋಗ್ತಾ ಇರ್ತೀರಾ. ಸೊ ನಿಮ್ಮ ಹತ್ರ ಮೆಂಟಲ್ ಪೀಸ್ಫುಲ್ ಆಗಿರುತ್ತೆ, ಓಕೆನಾ? ಬಿಡಪ್ಪ ನಾಳೆ ದಿನ ಏನೋ ಕಷ್ಟ ಬಂದರೆ ಅಂತ ದುಡ್ಡಿದೆ ಅಂತ ಮೆಂಟಲ್ ಪೀಸ್ಫುಲ್ ಆಗಿರುತ್ತೆ. ಮತ್ತೆ ಒಂದು ಎಮ್ಮ ಸೆಕೆಂಡ್ ಒಂದು ಬಂದು ಎಮರ್ಜೆನ್ಸಿ ಶೀಲ್ಡ್. ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಇಂಡಿಯನ್ಸು ನಾವು ಎಮರ್ಜೆನ್ಸಿ ಕ್ಯಾಶೇ ಇಟ್ಕೊಂಡಿರಲ್ವಂತೆ, ಓಕೆ ನಾ ಡೇಟಾ ಪ್ರಕಾರ. ಸೊ ನಿಮ್ಮ ಹತ್ರ ಏನಾದರೂ ಹತ್ತು ಲಕ್ಷ ಇದ್ರೆ ಎಮರ್ಜೆನ್ಸಿ ಫಂಡ್ ನಿಮ್ಮ ಹತ್ರ ಇರುತ್ತೆ. ಹತ್ತು ಲಕ್ಷ ಯಾವುದೇ ಎಮರ್ಜೆನ್ಸಿ ಆದ್ರೂ ನಾಳೆ ಹೋಗಿ ತೋರಿಸ್ಕೋಬೋದು, ಓಕೆನಾ? ಸೊ ಎಮರ್ಜೆನ್ಸಿ ಫಂಡ್ ಇಲ್ಲ ಅಂತ ಏನು ಮಾಡ್ತೀರಾ? ಲೋನ್ ಹೋಗ್ತೀರಾ, ಕ್ರೆಡಿಟ್ ಕಾರ್ಡು. ಸೊ ಅದು loan, credit card, E M I ಟ್ರಾಪಲ್ಲಿ ಬಿದ್ದು ತಿರ್ಗಾ ಸಾಲಗಾರರಾಗ್ತೀರಾ, ಓಕೆನಾ? ಸೊ ಇವಾಗ ಈ how to achieve ten lakh, ಹಿಂಗೆ ಹತ್ತು ಲಕ್ಷನ ಹೆಂಗಪ್ಪ ಅಚೀವ್ ಮಾಡೋದು ನೋಡೋಣ ಬನ್ನಿ. ಈಗ ಫಸ್ಟ್ ಒಂದು ಜಾಬ್ ಜಾಬ್ ಇದ್ರೆ ಏನು ನಿಮ್ಮ ಜಾಬ್ ಎಲ್ಲರೂ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಸೊ ಈಗ ಕೆಲಸಕ್ಕೆ ಹೋಗ್ತಾ ಏನು ಮಾಡಬೇಕು? ಅಪ್ಸ್ಕಿಲ್ ಮಾಡ್ಕೊಬೇಕು, ಕರೆಕ್ಟ್ ಅಲ್ವಾ? ನಿಮ್ಮ ಅಪ್ಸ್ಕಿಲ್ ಮಾಡ್ಕೊಂಡ್ರೆ ನೀವು ಬೇರೆ ಬೇರೆ ಜಾಬ್ ಚೇಂಜ್ ಮಾಡ್ಕೊಂಡು ನಿಮ್ಗೆ ಇನ್ಕಮ್ ಸ್ಯಾಲರಿನ ಜಾಸ್ತಿ ಮಾಡ್ಕೊಳಕ್ ಆಗೋದು, ಓಕೆನಾ? ಅದ್ರ ಮುಖಾಂತರ ಸೈಡ್ ಇನ್ಕಮ್ ಬೆಳೆಸ್ಕೊಬೇಕು ನೀವು, ಪ್ಯಾಸಿವ್ ಇನ್ಕಮ್, ಸೈಡ್ ಇನ್ಕಮ್. ಇವಾಗ ಒಂದು ಕೆಲ್ಸಕ್ಕೆ ಹೋಗೋದು ಓಕೆ, ಜಾಬ್ ಹೋಗೋದು ಓಕೆ, ಮತ್ತೆ ಸೈಡ್ ಇನ್ಕಮ್ ಬೆಳೆಸ್ಕೊಬೇಕು. ಏನು ಸೈಡ್ ಇನ್ಕಮ್ ಅಂದ್ರೆ ಏನು? ಯೂಟ್ಯೂಬ್ ಮಾಡ್ಬೋದು ಅಥವಾ ಬ್ಲಾಗ್ ಮಾಡ್ಬೋದು ಅಥವಾ ಬೇರೆ ಏನಾದರೂ ಎಡಿಟಿಂಗ್ ಮಾಡ್ಬೋದು, ಏನಾದರೂ ತುಂಬಾ ಕೆಲಸ ಇದೆಯಲ್ಲ ಪ್ಯಾಸಿವ್ ಇನ್ಕಮ್ ಮಾಡ್ಕೊಬೋದು. ಸೊ ಪ್ಯಾಸಿವ್ ಇನ್ಕಮ್ ಇದೆ ಫಸ್ಟ್ ಕಷ್ಟ ಆಗುತ್ತೆ, ಬಟ್ ಅದು ನಿಮ್ಮ ಪರ್ಮನೆಂಟ್ ಜಾಬ್ ಆಗುತ್ತೆ ಅಂತಲ್ಲ ಒಂದಿನ ನಿಮಗೆ ಖುಷಿ ಕೊಡುತ್ತೆ, ನನ್ನ ಕೆಲಸ ಇದು ನಾನು ಮಾಡಬೇಕು ಅಂತ. ಕಷ್ಟ ಆಯ್ತು ಫಸ್ಟ್ ಕಷ್ಟ ಆಗುತ್ತೆ, ಬಟ್ ಪರ್ಮನೆಂಟ್ ಜಾಬ್ ಆಗಿ ಉಳ್ಕೊಳುತ್ತೆ ಈ ಸೈಡ್ ಇನ್ಕಮ್ ನಿಮಗೆ, ಓಕೆನಾ? ಇನ್ಕಮ್ ಸೆಕೆಂಡ್ ನೋಡೋಣ, income versus expense. So income versus expense ಏನಂತ ಹೇಳಿದ್ರೆ, ನೀವು ಮೂವತ್ತು ಸಾವಿರ ಸಂಬಳ ಪಡೀತಿದ್ರು ಚಿಂತೆ ಇಲ್ಲ, ನಿಮ್ಮ ಖರ್ಚು ಕಮ್ಮಿ ಆದರೆ ನೀವು ಹತ್ತು ಲಕ್ಷ ಅಚೀವ್ ಮಾಡಬಹುದು, ಓಕೆನಾ? ಯಾಕೆಂದ್ರೆ ಮೈಂಡ್ ಸೆಟ್ ಏನಂದ್ರು ಮೂವತ್ತು ಸಾವಿರದ ಎಲ್ಗುರು ಸೇವ್ ಮಾಡೋಕ್ಕಾಗುತ್ತೆ ಅಂತ ಅನ್ನೋ ಮೈಂಡ್ ಸೆಟ್ ಅಲ್ಲ. ಮೂವತ್ತು ಸಾವಿರ ಇದ್ರೂ ಖರ್ಚು ಕಮ್ಮಿ ಇದ್ರೆ ಹತ್ತು ಲಕ್ಷ ರೀಚ್ ಮಾಡ್ಬೋದು, ಆ ಮೈಂಡ್ ಸೆಟ್ ಅಲ್ಲಿ ಇರ್ಬೇಕು ನೀವು, ಓಕೆನಾ? ಸೊ ಒಬ್ಬೊಬ್ಬರಿಗೆ ಹತ್ತು ಲಕ್ಷ ಸ್ಯಾಲರಿ ಬರ್ತಾ ಇರುತ್ತೆ, ಅವನಿಗೆ ಯಾವ್ದು ಉಳಿತಾಯ ಮಾಡೋಕ್ಕಾಗಲ್ಲ, ಬರೀ ಖರ್ಚು ಮಾಡ್ತಾ ಇರ್ತಾನೆ. ಏನ್ ಮಾಡ್ತಾನೆ ಅವಾಗ? ಒಂದ್ ರೂಪಾಯಿ ಸೇವ್ ಮಾಡೋಕ್ಕಾಗಲ್ಲ, ಕರೆಕ್ಟ್ ಅಲ್ವಾ? ಓಕೆ, ಸೊ ಆ ಮೆಂಟಾಲಿಟಿಗೆ ಹೋಗ್ಬಾರ್ದು, ಸೇವಿಂಗ್ ಮಾಡೋ ಮೆಂಟಾಲಿಟಿಯಲ್ಲಿ ಇರ್ಬೇಕು ನಾವು. ಮೂರನೇದು invest wisely and automate. So invest wisely ಏನು, ನಿಮ್ಮ ಹತ್ರ ಮೂರು ಸಾವಿರ ತಿಂಗಳಿಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಥವಾ ಐದು ಸಾವಿರ ಹತ್ತು ಸಾವಿರ ಎಷ್ಟಾದ್ರೂ ಇನ್ವೆಸ್ಟ್ ಇನ್ವೆಸ್ಟ್ ಮಾಡಿ ಸೇವ್ ಮಾಡಿ, ಅದನ್ನ ಆಟೋ ಮೋಡ್ ಆನ್ ಮಾಡಿಬಿಡಿ, ಓಕೆನಾ? ಆಟೋ ಮೋಡ್ ಆನ್ ಮಾಡಿದ್ರೆ ನೀವು ನಮ್ಗೆ ಗೊತ್ತಿಲ್ಲದೇನೆ ನಿಮ್ಗೆ ಸ್ಯಾಲ್ರಿ ಬಂದ ತಕ್ಷಣ ಆಟೋ ಡೆಬಿಟ್ ಆಗಿಬಿಡುತ್ತೆ ಸೇವಿಂಗೋಸ್ಕರ. ಸೊ ಹಿಂಗೆ ಮಾಡೋದ್ರಿಂದ ನಿಮಗೆ ಸೇವಿಂಗ್ ಫಾಸ್ಟ್ ಫಾಸ್ಟಾಗಿ ಮಾಡ್ಬೋದು. I mean ಗೊತ್ತಿಲ್ಲದೇನೆ ನೀವು ಸೇವ್ ಮಾಡ್ಬೋದು. ದುಡ್ಡಿಲ್ಲ ಅಂತ ಖರ್ಚು ದುಡ್ಡು ಖರ್ಚಾಗ್ಬಿಡ್ತು, ಇನ್ವೆಸ್ಟ್ ಮಾಡೋದು ದುಡ್ಡಿಲ್ಲ ಅಂತ ಒಂದು ನೆಪ ಹೊಡೋಕ್ಕಾಗಲ್ಲ ಆಟೋ ಡೆಬಿಟ್ ಆಗ್ಬಿಟ್ರೆ, ಓಕೆನಾ? So fourth one, follow twenty four hour rule. Twenty four hour rule ಏನಂತ ಹೇಳಿದ್ರೆ ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್. ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಅಂತ ಏನಂತ ಹೇಳಿದ್ರೆ, ಯಾವುದೋ ಒಂದು ವಸ್ತು ನೋಡ್ತೀರಾ, ಎಲ್ಗೋ ದಾರಿ ಹೋಗ್ತಾ ಇರ್ತೀರಾ, ಯಾವುದೋ ಒಂದು ವಸ್ತು ನೋಡ್ತೀರಾ, ನೋಡೋಕೆ ತುಂಬಾ ಚೆನ್ನಾಗಿದೆ, ಬಟ್ ಅದು ಯೂಸೇ ಆಗಲ್ಲ ನಿಮಗೆ. ಈಗ ನೋಡೋಕೆ ಚೆನ್ನಾಗಿದೆಯಲ್ಲ, ಸೂಪರ್ ಆಗಿದೆ, ಎತ್ಕೊಂಡು ಮನೆಗೆ ಹೋಗ್ಬೋದು ಅಂತ ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ತಗೊಂಡ್ಬಿಡ್ತೀರಾ. ಸೊ ಆ ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಇರಬಾರ್ದು, ಡಿಲೇ ಗ್ರಾಟಿಫಿಕೇಶನ್ನ ನೀವು ಬೆಳೆಸ್ಕೊಬೇಕು. ಏನೋ ವಸ್ತು ನೋಡಿದ್ರಾ, ಓಕೆ ಯೋಚನೆ ಮಾಡೋಣ, ನಾಳೆ ನಾಳೆ ನೋಡೋಣ, ನಾಳೆ ತಗೊಳ್ಳೋಣ ಅಂತ ನೀವು ಪೋಸ್ಟ್ಪೋನ್ ಮಾಡಬೇಕು. ಸೊ ಅದು ಎಮರ್ಜೆನ್ಸಿ ಇದ್ರೆ ಓಕೆ, ಬಟ್ ಇವಾಗ ಬಟ್ಟೆ ತಗೊಳೋದು, ಮೊಬೈಲ್ ತಗೊಳೋದು ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಅದೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಸೊ ಡಿಲೇ ಗ್ರಾಟಿಫಿಕೇಶನ್ ಬೆಳೆಸ್ಕೊಳ್ಳಿ, ಟ್ವೆಂಟಿ ಫೋರ್ ಅವರ್ ರೂಲ್ನ ಫಾಲೋ ಮಾಡಿ, ಓಕೆನಾ? ಗಿವ್ ನೇಮ್, ಇವಾಗ ಒಂದು ನೇಮ್ ಕೊಟ್ಬಿಡಿ, ನಿಮ್ಮ ಕನ್ಸಿಗೆ ಒಂದು ನೇಮ್ ಕೊಡಬೇಕು. ಏನು ಡ್ರೀಮ್ ಹೋಮ್ ಅಥವಾ ಮನಿ ಹ್ಯಾಪಿನೆಸ್ ಏನಾದರೂ ಒಂದು ಬರ್ಕೊಂಡು ಒಂದು ಬೋರ್ಡಲ್ಲಿ ಹಾಕೋಬಿಡಿ ಅಥವಾ ಗೋಡೆ ಮೇಲೆ ಹಾಕೋಬಿಡಿ. ಸೊ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ರೆಗ್ಯುಲರ್ ಆಗಿ ಆ ಬೋರ್ಡ್ ನೋಡಿದ ತಕ್ಷಣ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡು, ಓಕೆ ನಾನು ದುಡ್ಡು ಉಳಿಸ್ಬೇಕು, ಸೇವ್ ಮಾಡಬೇಕು ಅಂತ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡು ರೀಡ್ ಆಗ್ತಾ ವರ್ಕ್ ಆಗ್ತಾ ಇರುತ್ತೆ, ಓಕೆನಾ? ಸೊ ಏನಾದ್ರು ಒಂದು ಬರ್ಕೊಳ್ಳಿ, ಬರ್ಕೊಂಡು ಅಂಟಿಸ್ಕೊಳ್ಳಿ, ಡ್ರೀಮ್ ಹೋಮ್, ಮನಿ ಹ್ಯಾಪಿನೆಸ್ ಏನಾದ್ರು ಒಂದು ಬರ್ಕೊಂಡು ನೀವು ಅಂಟಿಸ್ಕೊಳ್ಳಿ. ಅವಾಗ ನಿಮ್ಮ ಸಬ್ಕಾನ್ ನೀವು ಅದನ್ನ ನೋಡಿದಾಗಲ್ಲ, ಓಕೆ ನಾನು ಮನೆ ಕಟ್ಸ್ಬೇಕು, ಆ ಟ್ರಿಪ್ ಹೋಗ್ಬೇಕು ಅಲ್ಲಿಗೆ ಅಂತ ಒಂದು ಒಂದು ಸಬ್ ಕಾನ್ಶಿಯಸ್ ಮೈಂಡಲ್ಲಿ ನಿಮಗೆ ಅದು ವರ್ಕ್ ಆಗ್ತಾ ಇರುತ್ತೆ. ಓಕೆ, ಆ ಡ್ರೀಮ್ಗೆ ಅಚೀವ್ ಮಾಡಬೇಕು ಅನ್ನೋ ಒಂದೊಂದೇ ಸ್ಟೆಪ್ಸ್ನ ನೀವು ನಿಮ್ಗೆ ಗೊತ್ತಿಲ್ಲದೇ ತಗೊಂತಾ ಇರ್ತೀರಾ, ಓಕೆನಾ? ಸೊ ಹಂಗೆ ಮಾಡಿ. ಮತ್ತೆ ಅಸೆಟ್ ಬಿಲ್ಡಿಂಗ್ ಮಾಡಬೇಕು. ನಿಮ್ಮ ಹತ್ತು ಲಕ್ಷ ಇದ್ರೆ ಅಸೆಟ್ನ ಬಿಲ್ಡ್ ಮಾಡಬೇಕು. ಏನೇನು ಅಸೆಟ್ ಅಂತ ಹೇಳಿದ್ರೆ, ಆ ಈಕ್ವಿಟಿಯಲ್ಲಿ ಇನ್ವೆಸ್ಟ್ ಮಾಡಬೇಕು, ಮ್ಯೂಚುವಲ್ ಫಂಡಲ್ಲಿ ಹಾಕಬೇಕು. ಇದನ್ನ ಗ್ರೋತ್ ಗ್ರೋತ್ ಅಂತ ಹೇಳ್ತಾರೆ. ನಿಮ್ಮ ನಿಮ್ಮ ಹತ್ತು lakh growth funds, growth growth ಆಗೋದಕ್ಕೆ ಇದೆಲ್ಲ ಇನ್ವೆಸ್ಟ್ ಮಾಡಬೇಕು, ಓಕೆನಾ? ಮ್ಯೂಚುವಲ್ ಫಂಡ್, ಸ್ಟಾಕ್ಸ್, ಈಕ್ವಿಟಿ. ಮತ್ತೆ I mean real estate. Real estate ಒಂದು ಅಪ್ರಿಸಿಯೇಷನ್ ಅಸೆಟ್ ಅಂತ ಹೇಳ್ತಾರೆ, ಸ್ಟೆಬಿಲಿಟಿ ಇರೋದಂತ ಅಸೆಟ್ ಅಂತಾರೆ, ಇಲ್ಲಿ ಇನ್ವೆಸ್ಟ್ ಮಾಡಿ. ಮತ್ತೆ ಪ್ಯಾಸಿವ್ ಇನ್ಕಮ್, ಪ್ಯಾಸಿವ್ ಇನ್ಕಮ್ ಆದ್ರೆ ಯಾವತ್ತೂ ಮರೀಲೇಬಾರ್ದು. ಪ್ಯಾಸಿವ್ ಇನ್ಕಮ್, ಸೈಡ್ ಇನ್ಕಮ್ ಅಂತ ಹೇಳ್ತಾರಲ್ಲ, ನೀವು ಯೂಟ್ಯೂಬಲ್ಲಿ ಆಗಿರ್ಬೋದು, ಈ ಬುಕ್ ಆಗಿರ್ಬೋದು, ಡಿಜಿಟಲ್ ಅಸೆಟ್ ಅಂತ ಹೇಳ್ತಾರೆ ಇದನ್ನೆಲ್ಲ. ಸೊ ಇದ್ರ ಮುಖಾಂತರ ಬ್ಲಾಗ್ ಮಾಡೋದಾಗಿರ್ಬೋದು, ಏನೇ ಇರ್ಬೋದು, ಇದನ್ನ ಡಿಜಿಟಲ್ ಅಸೆಟ್ ಅಂತ ಹೇಳ್ತಾರೆ. ಪ್ಯಾಸಿವ್ ಇನ್ಕಮ್ ಇದನ್ನ ಮಾತ್ರ ಸ್ಟಾಪೇ ಮಾಡಕ್ ಹೋಗ್ಬಾರ್ದು, ಈ ಆಯ್ತಾ? ಸೊ ಈ ಪ್ಯಾಸಿವ್ ಇನ್ಕಮ್ ಇಂದನೇ ಒಂದಿನ ಒಂದಿನ ನೀವು ದೊಡ್ಡ ಬಿಗ್ ಇನ್ಕಮ್ನ ಮಾಡಕ್ ಸಾಧ್ಯ ಆಗುತ್ತೆ. ಹ್ಮ್ ಫೈನ್. ಇವಾಗ ಏಳನೇ ನೋಡೋಣ, ಸ್ಟೇ ಪೇಷನ್ಸ್ ಅಂಡ್ ಕನ್ಸಿಸ್ಟೆನ್ಸಿ. ಇವಾಗ ಒಂದು ಲಕ್ಷ ಕುಡಿಕೋದು ಒಂದು ವರ್ಷ ಆಗ್ಬೋದು, ಬಟ್ ಹತ್ತು ಲಕ್ಷ ಕುಡಿಕಿ ಸೇವ್ investment ಮಾಡಿದ್ರೆ ಮತ್ತೆ ಆರು ಆರೇ ವರ್ಷದಲ್ಲಿ ನೀವು ಹತ್ತು ಲಕ್ಷನ ಅಚೀವ್ ಮಾಡ್ಬೋದು, ಓಕೆನಾ? ಸೊ ಅದೇ ಹೇಳಕ್ ಬರ್ತಾ ಇರೋದು ನಾನು, ಪೇಷನ್ಸ್ ಆಗಿರಿ, ದುಡ್ಡನ್ನ ಕುಡಿಕಿ investment ಮಾಡಿ. ಸೊ ಒಂದು ಲಕ್ಷ ದುಡ್ಡು ಕುಡಿಕೋದಕ್ಕೆ ಒಂದು ವರ್ಷ ಆಗ್ಬೋದು, ಅದೇ ಹತ್ತು ಲಕ್ಷ ಮಾಡೋದಕ್ಕೆ ಜಸ್ಟ್ ಆರು ವರ್ಷ ಆಗಬಹುದು ನೀವು ಕನ್ಸಿಸ್ಟೆನ್ಸಿ ಪೇಷನ್ಸ್ ಆಗಿದ್ರೆ. ಇವಾಗ ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿ ಸೇವ್ ಮಾಡಿದ ಆಯ್ತಪ್ಪ, ರಿಲ್ಯಾಕ್ಸ್ ಮಾಡೋದಾ? ಇಲ್ಲ. So next target twenty five ಲ್ಯಾಕ್ಗೆ ನೀವು ಟಾರ್ಗೆಟ್ ಮಾಡಬೇಕು. ಸೊ ಈ ಟ್ವೆಂಟಿ ಫೈವ್ಗೆ ಟಾರ್ಗೆಟ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಪ್ಯಾಸಿವ್ ಇನ್ಕಮ್, ಕನ್ಸಿಸ್ಟೆನ್ಸಿ ಆಗಿ ನೀವು ಪ್ಯಾಸಿವ್ ಇನ್ಕಮ್. ಪ್ಯಾಸಿವ್ ಇನ್ಕಮ್ ಅಂತ ಏನಂತ ಹೇಳಿದ್ರೆ ಕಷ್ಟಪಟ್ಟು ಕೆಲಸ ಮಾಡೋದಲ್ಲ, ಇಷ್ಟಪಟ್ಟು ಕೆಲಸ ಮಾಡೋದು. ಇವಾಗ ನಮಗೆ ನಂಗೆ ಯೂಟ್ಯೂಬ್ ಮಾಡೋದು ಇಷ್ಟ, ವಿಡಿಯೋ ಮಾಡೋದು ಇಷ್ಟ, ವ್ಲಾಗ್ ಮಾಡೋದು ಇಷ್ಟ, ಒಬ್ಬೊಬ್ಬರಿಗೆ ಬುಕ್ ಓದೋದು ಇಷ್ಟ, ಕತೆ ಹೇಳೋದು ಇಷ್ಟ, ಮತ್ತೆ ಒಬ್ಬೊಬ್ಬರಿಗೆ ಸೇಲ್ಸ್ ಮಾಡೋದು ಇಷ್ಟ. ಸೊ ಅದರಿಂದ ಪ್ಯಾಸಿವ್ ಇನ್ಕಮ್, ಅವ್ನಿಗೆ ಸೈಡ್ ಇನ್ಕಮ್. ಸೊ ಈ ಖುಷಿಯಿಂದ ಮಾಡಿ ಮಾಡಿದ್ರೆ ಒಂದಿಲ್ಲ ಒಂದಿನ ದೊಡ್ಡ ಇನ್ಕಮ್ ಆಗುತ್ತೆ ಅಂತ ಹೇಳಿದೀನಿ, ಓಕೆನಾ? ಸೊ ಪ್ಯಾಸಿವ್ ಇನ್ಕಮ್ನ ಯಾವಾಗೂ ನಿಲ್ಸಲೇ ಮಾಡೋದು. ಟ್ವೆಂಟಿ ಫೈವ್ ಲ್ಯಾಕ್ ಅಚೀವ್ ಮಾಡಿ, ಓಕೆ? ಟೆನ್ ಲ್ಯಾಕ್ ಆದಮೇಲೆ ಟ್ವೆಂಟಿ ಫೈವ್ ಲ್ಯಾಕ್ ಟಾರ್ಗೆಟ್ ಇಟ್ಕೊಳ್ಳಿ.
ಮತ್ತೆ ಬೋನಸ್ ಬಂದರೆ, ಜಾಬ್ ಕೆಲಸದಲ್ಲಿ ಬೋನಸ್ ಬಂದರೆ ಅದನ್ನ ಇನ್ವೆಸ್ಟ್ ಮಾಡಿ, ಎಕ್ಸ್ಪೆನ್ಸ್ನ ಕಮ್ಮಿ ಮಾಡ್ಕೊಳ್ಳಿ. ಮತ್ತೆ ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್ ಆಯ್ತಾ, ಇನ್ಸ್ಟೆಂಟ್ ನೋಡಿದ ತಕ್ಷಣ ತಗೊಳ್ಬೇಡಿ. ಟ್ವೆಂಟಿ ಫೋರ್ ಅವರ್ ರೂಲ್ನ ಮೇಂಟೈನ್ ಮಾಡಿ. ಮತ್ತೆ ಫೈನಾನ್ಷಿಯಲ್ ಬುಕ್ಸ್ನ ಓದ್ತಾನೆ ಇರಿ. ಆವಾಗಲೇ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ರೀಡ್ ಆಗ್ತಾ ಇರುತ್ತೆ. ಓಕೆ, ನಾನು ದುಡ್ಡು ಸೇವ್ ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು, ನಾನು ಒಂದಿನ ಒಂದಲ್ಲ ಒಂದಿನ ಒಂದು ಕೋಟಿ ಅಧಿಪತಿ ಆಗಬೇಕು ಅನ್ನೋ ಸಬ್ ಕಾನ್ಷಿಯಸ್ ಮೈಂಡಲ್ಲಿ read I mean subconscious mind ಇದ್ದರೆ ನೀವು ಯಾವಾಗೂ ದುಡ್ಡಿನ ವಿಚಾರದಲ್ಲಿ I mean safe ಆಗ ಸ್ಟೆಪ್ ಎತ್ತಿ ಇಡ್ತೀರಾ, ಓಕೆನಾ? ಈ ಹತ್ತು ಲಕ್ಷ ಅಚೀವಬಲ್ ಅಚೀವಬಲ್ ಗೋಲ್ ಅಲ್ವಾ? ಸೊ ಈ ಒಂದ್ ಲಕ್ಷ ಹತ್ತು ಲಕ್ಷ ಏನಾದರೂ ಕಷ್ಟಪ್ಪ ಅಚೀವ್ ಮಾಡೋಕ್ಕಾಗಲ್ಲ ಅಂತಂದ್ರೆ ನಿಮ್ಮಂತ ಮೂರ್ಖರು ಇನ್ನೊಬ್ರು ಇಲ್ಲ. ಅದು ಈ ಜಮಾನದಲ್ಲಿ ಹತ್ತು ಲಕ್ಷ ಕೂಡಿಕೋದಿಕ್ಕೆ ಅಥವಾ ಹತ್ತು ಲಕ್ಷ ಸೇವ್ ಮಾಡಿ ಇನ್ವೆಸ್ಟ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ಇವಾಗ ನಿಮ್ಮೊಂದು ಗೋಲ್ ಇರ್ಬೇಕಪ್ಪ. ಏನಂದ್ರೆ ಇವಾಗ ಗೋಲೇ ಇಲ್ಲ ಅಂತ ಹೇಳಿದ್ರೆ ಒಂದ್ ಲಕ್ಷ ಕುಡಿಕೋದು ಕಷ್ಟ, ಹತ್ತು ಸಾವಿರ ಕುಡಿಕೋದು ಕಷ್ಟ ಆಗ್ಬಿಡುತ್ತೆ ನಿಮ್ಗೊಂದು ಟಾರ್ಗೆಟ್ ಗೋಲ್ ಇಲ್ಲ ಅಂತ ಹೇಳಿದ್ರೆ. ಸೊ ಅದೇ ನಿಮ್ಗೊಂದು ಗೋಲ್ ಹತ್ತು ಲಕ್ಷ ಗೋಲ್ ಗೋಲ್ ಇದ್ರೆ ಒಂದ್ ಲಕ್ಷ ಆಯ್ತಾ, ಎರಡು ಲಕ್ಷ ಮಾಡೋದು, ಮೂರು ಲಕ್ಷ ಮಾಡೋದು ಅಂತ ಟಾರ್ಗೆಟ್ ಇದ್ರೆ ನೀವು ಹತ್ತು ಲಕ್ಷ ಕೂಡಿ ಇನ್ವೆಸ್ಟ್ ಮಾಡೋದು ಕೂಡಿಡೋದು ತುಂಬ ಈಸಿ ಆಗುತ್ತೆ. ತುಂಬ ಈಸಿ ಅನ್ನೋದಕ್ಕಿಂತ ಪೇಷನ್ಸ್ ಇರಬೇಕಾಗುತ್ತೆ. ಮತ್ತೆ ಈ ಒಂದು ಲಕ್ಷ ಅಚೀವ್ ಮಾಡಾದ್ಮೇಲೆ ಟಕ್ಕ ನೀವು ಹತ್ತು ಲಕ್ಷ ಗೋಲ್ ಆಗ್ತೀರಾ. ನಿಮ್ಗೆ ಒಂದು ಲಕ್ಷಕ್ಕೆ ನೀವು ಏ ಆಗಲ್ಲ ಬಿಡು ಅಂತ ಹೇಳಿದ್ರೆ ಒಂದು ರೂಪಾಯಿ ಕುಡಿಕೋಕ್ಕಾಗಲ್ಲ, ಓಕೆನಾ? ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇನ್ಫಾರ್ಮೇಷನು. ಸೊ ವಿಡಿಯೋ ಚೆನ್ನಾಗಿದ್ರೆ ದಯವಿಟ್ಟು ನನ್ನ ವಿಡಿಯೋನ ಆಮೇಲೆ ಲೈಕ್ ಮಾಡ್ಕೊಳ್ಳಿ, ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ನಿಮ್ಗೆ ಏನಾದರೂ ಡೌಟ್ಸ್, ಕಮೆಂಟ್ಸ್ ಇದೆ, ಕಮೆಂಟಲ್ಲಿ ಹಾಕಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.